ಅಲ್ಲ, ಚೆಂಬು ಕೊಟ್ಟಿದ್ದು ಯಾರು ಅನ್ನೋದನ್ನು ಈಗಾಗಲೇ ನಾವು ಅಂಕಿ ಸಂಖ್ಯೆ ಸಮೇತ ಹೇಳಿದ್ದೇವಲ್ರಿ. ಬರ ಪರಿಹಾರಕ್ಕೆ ಚೆಂಬು ಯಾರು ಕೊಟ್ಟರು? ನಮಗೆ ಕೊಡು ಟ್ಯಾಕ್ಸ್ ಚೆಂಬು ಯಾರು ಕೊಟ್ಟರು? 1 ರೂಪಾಯಿ ಟ್ಯಾಕ್ಸ್ ನಾವು ಕೊಟ್ಟರೆ ನಮಗೆ 13 ಪೈಸಾ ವಾಪಸ್ ಬರ್ತೈತಿ. ಉತ್ತರ ಪ್ರದೇಶದವರು 1 ರೂಪಾಯಿ ಟ್ಯಾಕ್ಸ್ ಕೊಟ್ಟರೆ ಅವ್ರಿಗೆ 43 ಪೈಸಾ ಹೋಗೈತಿ. ಕರ್ನಾಟಕಕ್ಕೆ ಚೆಂಬು ಯಾರು ಕೊಟ್ಟರು? ಯಾರು ಚೆಂಬು ಕೊಟ್ಟರು ಅನ್ನೋದನ್ನು ಜನ ನಿರ್ಣಯ ಮಾಡ್ತಾರೆ.
ಸರ್, ಈಗ ದೇವೇಗೌಡರು ನಿನ್ನೆ ಕೃಷ್ಣ.
ಸ್ನೇಹಿತರೆ, ಭಾಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ ನೀವು. ಕೃಷ್ಣ ನದಿ ನೀರು ಕೃಷ್ಣ ಬೇಸಿನ್ದವ್ರಿಗೆ ಇರ್ತಕ್ಕಂಥದ್ದು. ಅತ್ಯಂತ ಎಮರ್ಜೆನ್ಸಿಯಲ್ಲಿದ್ದಾಗ ಕುಡಿಯೋ ನೀರಿಗೆ ನಾವು ನೀರು ಕೊಡ್ತೀವಿ. ಹಂಗೆ ನೋಡಿದರೆ ಕೃಷ್ಣಾ ನದಿ ನೀರನ್ನು 534 TMC ನಮಗೆ ಬಚಾವತ್ ಅವಾರ್ಡ್ನಿಂದ ಬಂದಿದ್ರೂ ಸಹಿತ ಅದರೊಳಗೆ 5 TMC ನೀರು ನಾವು ಮಡ್ರಾಸಕ್ಕೆ ಕೊಟ್ವಿ. 5 TMCFT of water 521ರೊಳಗೆ ನಾವು ಮ್ಯಾನೇಜ್ ಮಾಡ್ತಾಯಿದ್ದೀವಿ. ಅಂದರೆ 729ರೊಳಗೆ, ಅಂದರೆ 734ರಲ್ಲಿ 5 TMC ನೀರನ್ನ ನಾವು ಮಡ್ರಾಸಕ್ಕೆ ಕೊಟ್ಟು ಕುಡಿಯೋ ನೀರಿಗೆ. ಹಂಗೆ ಕುಡಿಯೋ ನೀರಿಗೆ ಎಲ್ಲರೂ ಬೇಕಾದರೆ ಏನಾರು ಬೇಕಾದ್ರೆ ಭಾಳ ಸಂತೋಷದಿಂದ ಕೃಷ್ಣ ಬೇಸಿನ್ನವರು ಕುಡಿಯೋ ನೀರನ್ನು ಕೊಡ್ತಾರೆ. ಆದರೆ ನೀವು ನೀರಾವರಿಗೆ ನಮಗೆ ಇಲ್ಲೇನ ಸಾಕಾಗ್ತಾ ಇಲ್ಲ ನೀರು, ಅಲ್ಲಿ ನೀರು ಕೊಡ್ತೀವಿ ನೀರು ತರ್ತೀವಿ ಅಂತೇಳಿ ಹೇಳಿದರೆ ಅಲ್ಲಿ ಜನರನ್ನು ತಪ್ಪು ದಾರಿಗೆ ಎಳೆಯೋದ್ರ ಸಲುವಾಗಿ ಆ ರೀತಿ ಹೇಳಿದ್ದಾರೆ. ಅವ್ರು ಹಂಗೆ ಮಾಡೋದಿದ್ರೆ ನಾನು ಮೋದಿಯವ್ರನ್ನ ಕೇಳ್ತೀನಿ, ನಿಮಗೆ ಕೃಷ್ಣ ಬಗ್ಗೆ ಆಸಕ್ತಿನೇ ಇಲ್ಲ. ಬ್ರಿಜೇಶ್ ಕುಮಾರ್ ಅವರ ವರದಿ ಬಂದು, ಅಂದರೆ ಕೃಷ್ಣ 2 ಅವಾರ್ಡ್ ಬ್ರಿಜೇಶ್ ಕುಮಾರ್ ಅವರ ವರದಿ ಬಂದು ಇಷ್ಟು ದಿನ ಆಯಿತು, ಇನ್ನೂವರೆಗೆ ಅದನ್ನು ನೋಟಿಫೈ ಮಾಡುವಲ್ರಿ, ಗೆಜೆಟ್ ಪಬ್ಲಿಕೇಶನ್ ಮಾಡುವಲ್ರಿ. ಯಾಕೆ? ಸುಪ್ರೀಂ ಕೋರ್ಟ್ನಾಗ ಕೇಸ್ ಐತಿ ರೇ, ನೀವು ಅಫಿಡವಿಟ ಹಾಕಾಕ್ತಾ ಇರಲಿಲ್ಲಲ್ಲ. ನಿಮ್ಮ ಪಕ್ಷದವರೇ ಸರ್ಕಾರದಲ್ಲಿದ್ದಾಗ ಬಂದು ನಿಮ್ಮ ಹತ್ರ ಬಂದು ಮೆಮೊರಾಂಡಮ್ ಕೊಟ್ಟರು, ಹೇಳಿದರು, ಕೇಳಿದರು, ನಮ್ಮ ಸರ್ಕಾರದವರು ಪತ್ರ ಬರೆದ್ವಿ. ಯಾಕೆ ಇವತ್ತಿನವರೆಗೂ ಅಫಿಡವಿಟ್ ಹಾಕಿಲ್ಲ? ಯಾಕೆ ಇವತ್ತಿನವರೆಗೆ ನೀವು ಪಬ್ಲಿಕೇಶನ್ ಆಫ್ ಗೆಜೆಟ್ ಮಾಡಲಿಲ್ಲ? ಕೋರ್ಟ್ನಲ್ಲಿದ್ದರೆ ಏನು ತೊಂದರೆ ಇಲ್ಲ. ಕಾವೇರಿ ಅವಾರ್ಡ್ ಬಂದಾಗ ಅದನ್ನು ಪಬ್ಲಿಸೈಸ್ ಮಾಡೋ ಮುಂದೆ ಅದು ಕೋರ್ಟ್ನಲ್ಲಿ ಕೇಸ್ ಇತ್ತು. ಅದು ಹೆಂಗೆ ಬಂತು? ಕೃಷ್ಣಕ್ಕೆ ಬರೋದಲ್ವಾ?
ಸರ್, ಉತ್ತರ ಕರ್ನಾಟಕ ಭಾಗದಲ್ಲಿ 12 ಸೀಟ್ ಬರ್ತಾವ ಅಂತ ಹೇಳಿದ್ರಿ. ಆದರೆ ಕೆಲವು
ನೀವು ಯಾವ ಸರ್ವೆ ನೋಡಿ ಹೇಳ್ತೀರೋ ಗೊತ್ತಿಲ್ಲ ನನಗೆ. BJP ಅವ್ರ ಸರ್ವೆ ನೋಡ್ತಾ ಇರ್ಬೇಕು ನೀವು.
ಇಲ್ಲ, CSDS survey BJP ಸಂಬಂಧಿಸಿದ.
ನಿಮ್ಗೆ ಹೇಳ್ತೇನೆ, ರಿಪಬ್ಲಿಕ್ TV ನಿಮಗೆ ಗೊತ್ತಿದ್ದಂಗೆ you all know what is their stand. ಅವರು ಉತ್ತರ ಕರ್ನಾಟಕದ 4 ಸೀಟ್ಗಳ ಬಗ್ಗೆ ಇದನ್ನು ಮಾಡಿದ್ದಾರೆ. ಕೊಪ್ಪಳ, ಹಾವೇರಿ, ಬೀದರ್ ಹಾಗೂ ಚಿಕ್ಕೋಡಿ. ಈ ಎಲ್ಲ 4 ಕ್ಷೇತ್ರದೊಳಗೆ they have given it to Congress. ಒಂದರಲ್ಲಿ ಮಾತ್ರ ಅಷ್ಟೇ 1.5-2% ವ್ಯತ್ಯಾಸ ಅದ. ಉಳ್ಕಿವು 5%, 6%, 7%, 10%ವರೆಗೆ ವ್ಯತ್ಯಾಸ ಇದೆ. ಅದಕ್ಕೆ ಈಗಿನ ಸರ್ವೆಗಳು ನೋಡಿದ್ರೆ, ಯಾಕೆ ನಿನ್ನೆ ಪೋಲಿಂಗ್ ಆದಮೇಲೆ, ಫಸ್ಟ್ ಫೇಸ್ ಪೋಲಿಂಗ್ ಆದಮೇಲೆ, what is the view of many medias? BJP has lost its ground ಅಂತ ಹೇಳೋಣ ಹೇಳಿದ್ರಲ್ಲ. ನೋಡಿ, ಚಿಕ್ಕೋಡಿ ಒಳಗೆ BJPಗೆ 48%, ಕಾಂಗ್ರೆಸ್ಗೆ 52%, ಕೊಪ್ಪಳದೊಳಗೆ ಕಾಂಗ್ರೆಸ್ಗೆ BJPಗೆ 47%, ಕಾಂಗ್ರೆಸ್ಗೆ 53%, ಹಾವೇರಿ ಒಳಗೆ ಕಾಂಗ್ರೆಸ್ಗೆ 55%, BJPಗೆ 45%, ಬೀದರ್ದಾಗ 51% ಕಾಂಗ್ರೆಸ್ಗೆ, 49% BJPಗೆ. This is Republic R Kannada channel. ಮತ್ತು ಇದಕ್ಕೆ endorsing this day for yesterday's polling has almost shown that BJP has lost its ground. 121 ಕಡೆ ಏನು ಪೋಲಿಂಗ್ ಆಗ್ಯಾವು, ಆ ಪೋಲಿಂಗ್ ಆಗಿದ್ದರಲ್ಲಿ ಈಗ ಕಾಂಗ್ರೆಸ್ ನೇತೃತ್ವದ ಇಂಡಿಯಾ ಏನಿದೆ ಆ ಒಕ್ಕೂಟಕ್ಕೆ ವಿಶೇಷವಾಗಿರ್ತಕ್ಕಂಥ ಬಲ ಬೆಂಬಲ ಸಿಕ್ಕಿದೆ.
400 ಪಾರ್ ಅನ್ನುವಂಥದ್ದು ಆಗುವಂಥ ಸಾಧ್ಯತೆ ಇಲ್ಲ.
Impossible, impossible.
Sir, ನೀವೀಗ ಹೇಳಿದ್ರಿ.
ಇದಕ್ಕೆ ಪ್ರಧಾನಿ ಮಾಡೋದಲ್ಲ, ಪಾರ್ಲಿಮೆಂಟ್ನೊಳಗೆ MPಗಳನ್ನು ಎಷ್ಟು ಹೆಚ್ಚಿಗೆ ಅವರು NDAದವ್ರು ಗಳಿಸ್ಕೊತಾರೋ, ಇಂಡಿಯಾದ ಒಕ್ಕೂಟದವ್ರು ಗಳಿಸ್ಕೊತಾರೋ ಅದ್ರದ್ದು ಲೆಕ್ಕಾಚಾರ ನಡೆದಿದೆ. ಈ ಲೆಕ್ಕಾಚಾರದೊಳಗೆ ಇಂಡಿಯಾ ಸಂಘಟನೆ ಏನಿದೆ ಇದು ಮೆಜಾರಿಟಿ MP ಸೀಟನ್ನು ಪಡೆದುಕೊಳ್ತದೆ.
ಸರ್, ವಿಜಯಪುರ ಜಿಲ್ಲೆ
ಏನು ಅಂತೀರ?
371J ಅಲ್ಲಿ Bijapur ಸೇರಿಸೋದಲ್ರಿ, ಅವರೇ Yatnal ಅವರ ಆರೋಪ ಅಂತೆ.
ವಿಜಯಪುರ ಜಿಲ್ಲೆಗೆ.
ಅದು ಕಾಂಗ್ರೆಸ್ನವರೇ ಮಾಡಿದ್ರೆ, ಕಾಂಗ್ರೆಸ್ ಮಾಡಿ ಆಗ್ತಿದ್ದು ನ್ಯಾಯ ಆಗ್ತಿತ್ತು. ಅದ್ರ ಅವರಿಂದ ಕಾರಣದಿಂದ 370.
371J was meant for that Hyderabad Karnataka area only. ನಮ್ಮದು ಮುಂಬೈ ಕರ್ನಾಟಕ ಏರಿಯಾ ಇದು ಯಾವಾಗಲೂ.
ಸರ್, ಹಂಗಿತ್ತಂದ್ರೆ ಬಳ್ಳಾರಿ ನಿಮಗೆ ಮದ್ರಾಸ್ ಪ್ರಾಂತದಲ್ಲಿತ್ತು, ಅದನ್ನ ಯಾಕೆ ಸೇರಿಸ್ಕೊಂಡ್ರಿ? ಆಮೇಲೆ ವಿಜಯಪುರ ಜಿಲ್ಲೆಯ ಸಿಂದಗಿ ಮತ್ತು ಆಲ್ಮೇಲ್ ಭಾಗದ ಎಲ್ಲ ನಿಜಾಮ್ ಆಡಳಿತ ಒಳಗಡೆ ಇದ್ದು, ಅವ್ನು ಬಿಟ್ರಲ್ಲ ಅನ್ನೋಂಥ ಪ್ರಶ್ನೆ.
ಅಲ್ಲ, ಈಗದ
ಇದೇ ವಿಷಯನ ಇಂಡಿ ಶಾಸಕ, ನಿಮ್ಮ ಶಾಸಕರೇ ಧ್ವನಿ ಎತ್ತಿದ್ದಾರೆ.
ಅಲ್ಲ, ಈಗ this is not the time to discuss that. ಅದಾದಮೇಲೆ 10 ವರ್ಷ ಕಾವೇರಿ ಕೃಷ್ಣದಾಗ ನೀರು ಹರಿದ ಹರಿದತಿ. Neither there is a discussion in the assembly, nor in the parliament, nor in the council, nor in the Rajya Sabha. Right, ನಮಸ್ಕಾರ, thank you.